ಅಂದಾಗೆ ಇವತ್ತು ಕೋರ್ಟಲ್ಲಿ ದರ್ಶನ್ ಅವ್ರದ್ದು ಕೇಸಿತ್ತು. ಈಗಾಗಲೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಅದು ಕಂಟಿನ್ಯೂಯೇಷನ್ ಇದು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ ದರ್ಶನ್ ಅವರ ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಅರ್ಜಿ ಸಲ್ಲಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅರ್ಜಿ ವಿಚಾರಣೆ ಕೂಡ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಸತತವಾಗಿ ಸಿ ವಿ ನಾಗೇಶ್ ಅವರು ವಾದ ಮಂಡನೆಯನ್ನು ಮಾಡಿದ್ರು. ಇವತ್ತು ಅವರು ವಾದ ಮಾಡಿ ಮುಗಿಸಿದ್ದಾರೆ. ಸೊ ಎಸ್ ಪಿ ಪಿ ಅವರ ವಾದ ಬಾಕಿ ಉಳ್ಕೊಂಡಿದೆ. ಇವುಗಳ ಮಧ್ಯೆ ದರ್ಶನ್ ಅವರ ಜೊತೆ ಇನ್ನಿತರ ಆರೋಪಿಗಳಿದಾರಲ್ಲ, ಅವ್ರದ್ದು ಕೂಡ ಇವತ್ತು ವಾದ ನಡೀತು. ಅದರಲ್ಲಿ ನಾಗರಾಜ್ ಅವರ ಪರ ವಕೀಲ ಸಂದೇಶ್ ಚೌಟ ಅವರು ವಾದ ಮಾಡ್ತಾರೆ. ಅದೇ ರೀತಿ ಇನ್ನೂ ಪವಿತ್ರ ಗೌಡ ಅವ್ರದ್ದು ಮಾಡಬೇಕು, ಲಕ್ಷ್ಮಣ್ ಅವ್ರದ್ದು ಮಾಡಬೇಕು, ಮತ್ತು ಅನುಕುಮಾರ್, ಇಷ್ಟು ಜನದ್ದು ಇದೆ ವಿಚಾರಣೆಗೆ. ಇವ್ರದ್ದೆಲ್ಲ ಮಾಡೋಕ್ಕೆ ಟೈಮ್ ಸಾಕಾಗ್ಲಿಲ್ವಲ್ಲ, ಅದಕ್ಕೆ ಈ ಆರು ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆನ ಇವಾಗ ಮುಂದೂಡಿಕೆ ಮಾಡಿದ್ದಾರೆ. ಸೊ ಇವ್ರು ಎಲ್ಲರದನ್ನು ಒನ್ ಬೈ ಒನ್ ಬೈ ಎಲ್ಲರೂ ಕೂಡ ಇವಾಗ ದರ್ಶನ್ ಅವ್ರದ್ದು ಹೆಂಗೆ ವಾದ ಮಾಡಿದ್ರು ಹಂಗೆ ಇವ್ರುಗಳಿಗೂ ವಾದ ಮಾಡ್ತಾರೆ. ಅದಾದಮೇಲೆ opposite lawyer S P P ಅವರು ವಾದ ಮಾಡ್ತಾರೆ. ಏನು ಇವರೆಲ್ಲ ವಾದ ಮಾಡಿರ್ತಾರಲ್ಲ ಅದ್ರ ವಿರುದ್ಧವಾಗಿ ಹೇಳ್ತಾರೆ, ಅವ್ರ ಇದ್ರ ವಿರುದ್ಧವಾಗಿ ಕೌಂಟರ್ ಕೊಡ್ತಾ ಹೋಗ್ತಾರೆ. ನ್ಯಾಯಾಧೀಶರು ಎರಡು ಪಕ್ಷದ ಕಡೆಯವ್ರದ್ದು ಕೂಡ ಕೇಳ್ತಾರೆ. ಆಮೇಲೆ ಅವ್ರಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಅನಿಸುತ್ತೆ ಅವ್ರ ಗಮನಕ್ಕೆ ಬರುತ್ತೆ. ಆಮೇಲೆ ಡಿಸೈಡ್ ಮಾಡ್ತಾರೆ ಇವ್ರಿಗೆ ಬೇಲ್ ಕೊಡಬೇಕಾ ಬೇಲ್ ಕೊಡಬಾರ್ದಾ ಅನ್ನೋದು. ಅದಕ್ಕೆಲ್ಲ ಇನ್ನೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನನಗೆ ಗೊತ್ತಿರೋ ಹಾಗೆ ನಾಳೆನೇ ಮತ್ತೆ ಕೇಸಿದೆ, ಬೇರೆಯವ್ರದ್ದು ಬೇರೆಯವ್ರ ಲಾಯರ್ ಬಂದು ವಾದ ಮಾಡಿ ಹೋಗ್ತಾರೆ. ನನಗೆ ಗೊತ್ತಾಗ್ತಿದ್ದಂಗೆ ನಾನು ಒಂದಷ್ಟು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಇವತ್ತು ಸಿ ವಿ ನಾಗೇಶ್ ಅವರು ಏನು ವಾದ ಮಾಡಿದ್ರು ಅನ್ನೋದನ್ನು ಆಲ್ರೆಡಿ ನಾನೊಂದು ಸ್ಟೋರಿ ಮಾಡಿ ಹಾಕಿದ್ದೀನಿ. ತಿರ್ಗಾ ತಿರ್ಗಾ ಹೇಳಿದ್ರೆ ನಿಮಗೂ ತಲೆನೋವು ಅನಿಸುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹೇಳ್ತಾ ಇಲ್ಲ. ಬಟ್ ಈ ವಿಚಾರ ಇನ್ನೊಂದು ಸಲ ಹೇಳ್ತೀನಿ. ಜಡ್ಜ್ ಅವ್ರು ಕೇಳ್ತಾರೆ ಸಿ ವಿ ನಾಗೇಶ್ ಅವ್ರಿಗೆ ಇವತ್ತು ದರ್ಶನ್ ಅವರ ಆರೋಗ್ಯ ಯಾವ ರೀತಿ ಇದೆ, ಅವ್ರಿಗೆ ತುರ್ತು ಚ ಶಸ್ತ್ರಚಿಕಿತ್ಸೆ ನಡಿಬೇಕು ಅಂತ ಹೇಳ್ಬಿಟ್ಟು ಮಧ್ಯಂತರ ಜಾಮೀನು ಕೊಟ್ಟಿದ್ರಲ್ವ, ಹೇಗಿದ್ದಾರೆ ಏನಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಅವರು ಎಮ್ ಆರ್ ಐ ಸ್ಕ್ಯಾನ್ ಆಗಿದೆ, ಬಿ ಪಿಲಿ ತುಂಬ ವೇರಿಯೇಷನ್ ಆಗ್ತಾಯಿದೆ, ಅದು ಸರಿ ಹೋಗಬೇಕು, ಅದು ಸರಿ ಹೋಗದೇ ಯಾವುದೇ ಟ್ರೀಟ್ಮೆಂಟು ನಾವು ಕೊಡೋಕ್ಕಾಗಲ್ಲ, ಸರ್ಜರಿ ಬಗ್ಗೆ ಏನು ವೈದ್ಯರು ಇದ್ದಾರಲ್ಲ ಅವರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಸಿ ವಿ ನಾಗೇಶ್ ಅವರು ಹೇಳ್ತಾರೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.